ಅಧ್ಯಕ್ಷರೇ, ಖಾಲಿ ಹುದ್ದೆಗಳನ್ನ ತುಂಬ್ಕೋಬೇಕು ಅಂತ ತುಂಬಬೇಕು ಅಂತ ಎರಡ್ ಸ ಎರಡು ಎರಡು ಲಕ್ಷಕ್ಕಿಂತ ಮೇಲೆ ಹುದ್ದೆಗಳನ್ನ ಇಡೀ ರಾಜ್ಯದಲ್ಲಿ ಖಾಲಿ ಇದೆ. ಬಡ್ತಿನೇ ಇರ್ಲಿ ಅಥವಾ ಖಾಲಿ ಹುದ್ದೆಗಳನ್ನ ತುಂಬ್ಕೋಬೇಕಂತ ಸರ್ಕಾರ ಪದೇ ಪದೇ ಹೇಳ್ಕೊತಾ ಬಂದಿದೆ. ಇವತ್ ಮಾಡ್ತೀವಿ, ಮಾಡ್ಕೋತಾ ಇದೀವಿ, ನಾಳೆ ಮಾಡ್ತೀವಿ, ಪೂರ್ತಿ ತುಂಬ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಾಗಮೋಹನ್ ದಾಸ್ ಅವರ ವರದಿ ಬರುವವರೆಗೆ, ಅಂದ್ರೆ ಒಳ ಮೀಸಲಾತಿ ಜಾರಿಗೆ ತರುವವರೆಗೆ ನಾವ್ ಯಾವ ಬಡ್ತಿನೂ ಕೊಡಕೂಡದು ಅಂತದಂತಂದು ಒಂದು ಆದೇಶ ಮಾಡಿದ್ದಾರೆ ಡಿ ಪಿ ಆರ್ ಇಂದ. ಮಾನ್ಯ ಅಧ್ಯಕ್ಷರೇ, ವರದಿ ಯಾವಾಗ ಕೊಡ್ತಾರೆ? It's a million dollar question. ಈ ಒಳ ಮೀಸಲಾತಿ ತರುವಂತ ವಿಷಯದ ಬಗ್ಗೆ ನಾವು ಸ್ವಾಗತ ಮಾಡ್ತೀವಿ, ಎಲ್ಲರೂ ಸ್ವಾಗತ ಮಾಡ್ತಾರೆ, ಅದ್ರೊಳಗೇನ್ ಎರಡು ಮಾತಿಲ್ಲ. ಇಪ್ಪತ್ತು ವರ್ಷದಿಂದ ಸದನದಲ್ಲಿ ಎಲ್ಲಾ ಕಡೆ ಬರೀ ನಾವು ಪ್ರಶ್ನೆ ಮಾಡ್ತಿದೀವಿ ಸರ್. ಒಂದ್ ತಿಂಗಳಲ್ಲ, ಎರಡ್ ತಿಂಗಳಲ್ಲಿ ಮಾಡ್ರಿ ಅಂತ ಅವರಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಹಾಕಿ ಕೊಟ್ಟಿದ್ದಾರೆ. ಈಗ ಅದು ಕೊಟ್ಟೆ ನಾಲ್ಕು ತಿಂಗಳಾಯ್ತು, ಇನ್ನೂ ಏನೂ ಬಂದಿಲ್ಲ. ಯಾಕಂದ್ರೆ ನನಗ್ ಗೊತ್ತಿದ್ದಂತೆ ಅಂಕಿ ಸಂಖ್ಯೆ ಏನೂ ಇಲ್ಲ. ನೂರ ಒಂದು ಜಾತಿಯ ಒಳಜಾತಿಯ ಅಂಕಿ ಸಂಖ್ಯೆಗಳು ಎಲ್ಲಿದಾವೆ, ಯಾರ ಅದ್ರ ಬಗ್ಗೆ ಸರ್ವೆ ಮಾಡಿ ಅಂಕಿ ಸಂಖ್ಯೆಗಳನ್ನ ಪಟ್ಟಿ ಮಾಡಿದ್ದೇವಿ ಅಂತ ಅನ್ನುವಂಥದ್ದು ಒಂದ್ ಮಾತು ಸ್ಪಷ್ಟವಾಗಿ ಹೇಳಿ ನೋಡೋಣ.
ಮಂತ್ರಿಗಳು, ಸಚಿವರು.
ಇಲ್ಲೇ ಇಲ್ಲ, ಇಲ್ಲೇ ಇಲ್ಲ ಸರ್.
ಆಯ್ತು, ನೀವು ಒಂದು ತಿಂಗಳೊಳಗಡೆ ಅವ್ರು ನಾನೆಲ್ಲ ಕ್ಲಿಯರ್ ಮಾಡಿಸ್ತೀನಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತೀನಿ ನಿಮ್ಮ ಹತ್ರ ಅಂತ ಹೇಳಿದ್ದಾರೆ.
ಒಂದ್ ಮಿನಿಟ್ ಸರ್, ಒಂದ್ ಮಿನಿಟ್. ಅಲ್ಲ ಸರ್, ಸೀನಿಯಾರಿಟಿ ಲಿಸ್ಟ್ ಮಾಡ್ತಾರೆ, ಆದ್ರೆ ಅದ್ರ ಮುಂದೋಗಿ ನಾವು ಅದನ್ನ ಪ್ರಮೋಷನ್ಸ್ ಕೊಡ್ಬೇಕಂದ್ರು it's as good as appointment of P U college lecturer. ಆಗ ನಾಗಮೋಹನ್ ದಾಸ್, ಒಂದ್ ಮಿನಿಟ್ ಅಣ್ಣ, ಅಣ್ಣ ಅಣ್ಣ ಒಂದೇ ಸೆಕೆಂಡ್.
ಅದು ಒಂದು ಲಾಜಿಕ್ ಇದೆ. ಒಂದು ತಿಂಗಳಲ್ಲಿ ಸಚಿವರು ಮಾಡ್ತೀನಿ ಅಂತ ಹೇಳಿದ್ದಾರೆ, ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಬಟ್ ಆ ಕಡೆಯಿಂದ ಇದನ್ನ ನೀವು ಆ, ಏನು ಎಸ್ ಸಿ ಕ್ಯಾಟಗರೈಸೇಷನ್ ಆಗಿತ್ತಲ್ಲ, ಅದನ್ನ ಮಾಡ್ಬೇಕು ಅಂತೇಳಿ ಈಗಾಗ್ಲೇ ಆಯೋಗ ನೇಮಕ ಆಗಿದೆ.
ಅಂಶಗಳು ಬೇರೆ ಅಬ್ಸ್ಟ್ರಕ್ಷನ್ಸ್ ಇದೆ ಸ್ವಲ್ಪ.
ನಾವರ ವರದಿ ಬರೋವರೆಗೆ ಮಾಡಬಾರ್ದು ಅಂತ ಕೂಡ ಆದೇಶ ಇದೆ.
ಸರಿ,
ಹೌದು ಹೌದು.
ಆ ಕಾರಣದಿಂದ ಮಾಡಕ್ಕಾಗಲ್ಲ ಅಂತ.
ಅಲ್ಲ, ನಾನ್ ನನ್ ಪ್ರಶ್ನೆ ಏನಿದೆ ಮಾನ್ಯ ಅಧ್ಯಕ್ಷರೇ, ಅಲ್ಲ, ರಿಸರ್ವೇಶನ್ ಇದ್ರಲ್ಲಿ ಕೊಡೋದ್ರಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು ಅಂತಂದ್ರೆ ನಾಗಮೋಹನ್ ದಾಸ್ ಜಿ ಅವರ ವರದಿಯನ್ನ ಕೊಡ್ಬೇಕು.
ರಿವೈಸ್ ಅಂದಾರಲ್ಲ.
ಒಳ ಮೀಸ್ ಒಳ ಮೀಸಲಾತಿ ಬೇರೆ ಬೇರೆ ಜಾತಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ರಿಸರ್ವೇಶನ್ ಕೊಡ್ಬೇಕಂತ ತೀರ್ಮಾನ ಆದ್ಮೇಲೆ ಇದು ಮಾಡ್ತಾರ ಅಂತಂದ್ರೆ ಯಾವಾಗ ಪ್ರಮೋಷನ್ ಆಗುತ್ತೆ ಸರ್? ಇದು ಬಹಳ ಬಹಳ ಕಷ್ಟದಾಯಕ ಅಂತ ವಿಷಯ ಇದೆ.
ಕೇಳೋಣ ಕೇಳೋಣ ಸಚಿವರು.
ನನ್ನ ಒಂದು ವಿನಂತಿ ಮಾನ್ಯ ಸಚಿವರಿಗೆ, ವಿಶೇಷ ಪ್ರಕರಣ ಅಂತ ಹೇಳಿ ಈ ಪ್ರಮೋಷನ್ಸ್ ಅನ್ನ ತಾವು ಅದನ್ನ ಬದಿಗಿಟ್ಟು ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುಮತಿ ಪಡೀರಿ. ಇದು ಒಂದನೇ ವಿಷಯ. ಮತ್ತಿದು ಬರೀ ಬಡ್ತಿ ಸಲಕ್ ಅಷ್ಟೇ ಅಲ್ಲ ಸರ್, ಒಳ ಮೀಸಲಾತಿ ಜಾರಿಗೆ ತರುವವರೆಗೆ ನೋ ಅಪಾಯಿಂಟ್ಮೆಂಟ್ಸ್ ಅಂತಂದ್ರೆ ಇದು ಬಹಳ ಗಂಭೀರವಾದಂತ ವಿಷಯ. ಸರ್ಕಾರ ಗಮನಕ್ಕ ಗಮನ ತಗೋಬೇಕು. ಮಾನ್ಯ, ನಾವು ಮತ್ತೊಮ್ಮೆ ಹೇಳ್ತೀನಿ, we welcome we welcome internal reservation. ಯಾರು ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ರಿ. ಆದ್ರೆ ಅಲ್ಲಿವರೆಗೆ ಅಪಾಯಿಂಟ್ಮೆಂಟ್ ಇಲ್ಲ ಅಂತಂದ್ರೆ ನನಗೆ ಅನುಮಾನ ಬರುತ್ತೆ, ಈ ಸರ್ಕಾರ ಯಾವ ಅಪಾಯಿಂಟ್ಮೆಂಟ್ ಮಾಡ್ಲಿಕ್ಕಿಲ್ಲ ಅಂತ ಅನ್ನುವಂತ ಒಂದು ಭಯ ನಮ್ಗ ನಮ್ಮಲ್ಲಿ ಉಂಟಾಗಿದೆ. ಸ್ಪಷ್ಟಪಡಿಸ್ಬೇಕಂತ ಮಾನ್ಯ ಸಚಿವರಲ್ಲಿ ನಾನು ಕೇಳ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಆ, ಎಲ್ಲಾ ಅಪಾಯಿಂಟ್ಮೆಂಟ್ ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಮೇಲೆ ಅನುಗುಣವಾಗಿರೋದ್ರಿಂದ ಅದನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಆ, ಸರ್ಕಾರದ ಮಟ್ಟದಲ್ಲಿ ಹಾ, ಎಲ್ಲದು ಅವ್ರ ಅಲ್ಲಿ ತೀರ್ಮಾನ ಆಗೋದ್ರಿಂದ ಎಲ್ಲಾ ಹುದ್ದೆಗೂ ಅನ್ವಯ ಆಗ್ತದೆ.
Primary to degree, primary to degree.
ಆದ್ರೆ ನೀವು ಆ ಬಡ್ತಿ ಕೊಡೋದ್ರಲ್ಲಿ ಏನಾದ್ರೂ ಅದು ಹೊರತುಪಡಿಸಿ ಮಾಡ್ಬೋದು ಅಂತ ಹೇಳಿ ಕಾನೂನು ರೀತಿಯಲ್ಲಿ ಮಾಡಕ್ಕಾಗತ್ತಾ ಚೆಕ್ ಮಾಡ್ಬೇಕಾಗತ್ತೆ.
ಇಲ್ಲ ಇಲ್ಲ
ಮಾಡ್ತಕ್ಕಂತ ಅವಶ್ಯಕತೆ ಇದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇದಕ್ಕೆ ನಾನು ಆ, ಸ- ನಿಯಮ ನೋಡ್ಕೊಂಡು ನಾನು ಮಾಡ್ಬೇಕಾಗತ್ತೆ. ಆದ್ರೆ ಬೇಗ ತೀರ್ಮಾನ ತಗೊಳ್ತಕ್ಕಂತ ವ್ಯವಸ್ಥೆನ ನನ್ ನನ್ನ
ಅಲ್ಲ ಸರ್, ವಿಶೇಷ ಪ್ರಕರಣ ಅಂತ ಯಾಕಂದ್ರೆ ಪಿ ಯು ಕಾಲೇಜಸ್ ಅಲ್ಲಿ ಲೆಕ್ಚರರ್ಸ್ ಇಲ್ಲ, ಅಲ್ಲಿ ಕನಿಷ್ಠ ಪ್ರಮೋಷನ್ ದಿಂದಲೇ ಮಾಡಿ.
ಆಯ್ತು, ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡಿ ಅದನ್ನ ಒಂದ್ ಸ್ವಲ್ಪ ಅದಕ್ಕೆ ಏನ್
ಅಲ್ಲ, ನೇರವಾಗಿ ನೀವು ಅಪಾಯಿಂಟ್ಮೆಂಟ್ ಮಾಡೋದಿಲ್ಲ.
ನಾನು ಅದನ್ನ ಪ್ರಯತ್ನ ಪಡ್ತೀನಿ ಮಾನ್ಯ
ಸಾಲ್ವೇಷನ್ ಮಾಡ್ಬೋದು ಮಾಡಿ. ಡಾಕ್ಟರ್ ಉಮಾಶ್ರೀ.
ಪಿ ಯು ಕಾಲೇಜಕ್ಕೆ ಇದೊಂದು
ಅಧ್ಯಕ್ಷ.
Okay okay ಡಾಕ್ಟರ್ Umashree.
ವಿಶೇಷ ಪ್ರಕರಣ ಅಂತ ಹೇಳಿ ಇದನ್ನ ಮಾಡ್ಕೊಡ್ರಿ ಅಂತ ನಾನು ಕೇಳ್ತಾ ಇದ್ದೀನಿ.